ಹೋಗಿ ದಾರಾ ಶಿಕೋ ಅಂತ ಬರ್ತಾ ಹೋಗ್ತಾನೆ. ಸೊ ಇವ್ನು ಯಾವತ್ತೂ ರಾಜ ಆಗಿಲ್ಲ. ಸೊ ಇವ್ನು ಯಾವತ್ತೂ ರಾಜ ಆಗಿಲ್ಲ, but one of the important personality ಅಂತ ಕರಿತಾ ಹೋಗ್ತೀವಿ. ಸೊ ಯಾರಿದು? ದಾರಾ ಶಿಕೋ. ಸೊ ಒಂದ್ ವೇಳೆ ಏನ್ ರಾಜ ಆಗಿದ್ರೆ, ಸೊ ನೋಡ್ಕೊಳ್ಳಿ, even though he was not a king, we are studying about this fellow. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇವನೆಷ್ಟು ಇಂಪಾರ್ಟೆಂಟ್ ಪರ್ಸನಾಲಿಟಿ ಅಂತೇಳಿ. ಇವನ್ ರಾಜ ಅಲ್ಲ, ಇವನು ಜಸ್ಟ್ ಎ ಪ್ರಿನ್ಸ್, ಒಬ್ಬ ರಾಜ್ಕುಮಾರ್ ಆಗಿದ್ದ. ಸೊ ಅವನ್ ಇವತ್ತು ಓದ್ತಾ ಇದೀವಿ. ಇದು UPSC ಯಾವ ರೀತಿ ಕೇಳ್ತಾರೆ ಅಂತ ನಿಮಗಿಲ್ಲ, KAS ನವರಿಗೆ, ಬಟ್ ಕೇಳೋಂತ ಚಾನ್ಸಸ್ ಇದಾವೆ, ಇಲ್ಲ ಅಂತ ಹೇಳೋದಿಲ್ಲ, ಬಟ್ ಸಿಲೆಬಸ್ ಅಲ್ಲಿ ಇಲ್ಲ. ಸೊ ನಿಮಗೆ ಹೇಳ್ಬೇಕು ಅಂತಂದ್ರೆ ಯಾವ ರೀತಿ ಕೇಳ್ತಾನೆ KAS ಅಲ್ಲಿ ಅಂತಂದ್ರೆ, ಒಂದ್ ವೇಳೆ ದಾರಾ ಶಿಕೋ ರಾಜ ಆಗಿದ್ರೆ ಅಕ್ಬರ್ಗಿಂತ ಗ್ರೇಟ್ ಆಗಿರ್ತಿದ್ದ. He would have been the greatest king from the Mughal family. ಒಂದ್ ವೇಳೆ ಇಫ್ ಇವನು ವೇಳೆ ರಾಜ ಆಗಿದ್ರೆ ಅಥವಾ ಅಕ್ಬರ್ ಹೆಸರು ಇವನು ಇದ್ ಮಾಡ್ತಾ ಇದ್ದ, ಅಕ್ಬರ್ಗಿಂತ ಗ್ರೇಟ್ ಆಗಿರ್ತಿದ್ದ. ಮತ್ತೊಂದು ಕ್ವಶನ್ ಯಾವ ರೀತಿ ಕೇಳ್ತಾರಂದ್ರೆ, ಒಂದ್ ವೇಳೆ ಇವನ್ ರಾಜ ಆಗಿದ್ರೆ, if he came to the power, so ಅವನೇನ ಬಂದಿದ್ರೆ, ಸೊ ಅವಾಗ ಈ ಮುಘಲ್ಸ್ ಏನ್ ಮಾಡ್ತಾ ಇದ್ರು ಅಂದ್ರೆ ಇನ್ನು 150 ವರ್ಷ ಎಕ್ಸ್ಟ್ರಾ ಆಳ್ತಾ ಇದ್ರು, ಅಥವಾ ಇನ್ನೂ ಸ್ಟ್ರಾಂಗ್ ಎಂಪೈರ್ ಬೆಳೀತಾ ಇತ್ತು, ಇನ್ನೂ ಸ್ಟ್ರಾಂಗ್ ಆಗ್ತಾ ಇದ್ರು, ಕಮೆಂಟ್ ಅಂತ ಕೇಳ್ತಾ ಹೋಗ್ತಾರೆ. ಸೊ ಅವಾಗ ನೀವು ಈ ಪರ್ಸನಾಲಿಟಿನ ಕಂಪೇರ್ ಮಾಡ್ತಾ ಹೋಗ್ತೀವಿ, ಇವನ್ನ ಮತ್ತೆ ನಮ್ಮ ಔರಂಗಜೇಬ್ ಅಣ್ಣ ತಮ್ಮನ್. ಸೊ ಇವ್ರಿಬ್ರಲ್ಲಿ ಇರುವಂತ ಕಾಂಟ್ರಡಿಕ್ಟರಿ ಥಿಂಗ್ಸ್ ಏನಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಅರ್ಥ ಆಗಿಲ್ಲ ಅಂತಂದ್ರೆ ಸೊ ಅದ್ನ ಹೇಳ್ತೀನಿ ಹೇಗೆ ಅವನು ಇಬ್ರಿಗೆ ಯಾಕೆ ಇದು ಬಿದ್ದೋಯ್ತಿ ಸಾಮ್ರಾಜ್ಯ, ಇವನು ಅಕ್ಬರ್ಗಿಂತ ಯಾಕೆ ಗ್ರೇಟ್ ಆಗ್ತಿದ್ದ, because of his behaviours. ಅವ್ರು ನೋಡ್ತಾ ಹೋಗಿ, he was called as Padush Jada e Buzurg Mortaba. ನಿಮ್ಗೊಂದು ಬಿರುದಿದೆ, ಪಡುಷ್ ಜದಾ ಇ ಬುಜುರ್ಗ್ ಮೋರ್ತಬಾ ಅಂತ. ಪಡುಷ್ ಜದಾ ಅಂದ್ರೆ ಏನು? ಪಡುಷ್ ಅಂದ್ರೆ ಬಾದ್ಶಾ ಅಂತ ಹೇಳಿದ್ದೆ. ಓಕೆ, ಪಡುಷ್ ಅಂದ್ರೆ ಬಾದ್ಶಾ ಅಥವಾ ಚಕ್ರವರ್ತಿ, ಜದಾ ಅಂತ ಅಂದ್ರೆ ರಾಜಕುಮಾರ ಅಂತ ಅರ್ಥ. ಓಕೆ, ಪಡುಷ್ ಜದಾ ಅಂದ್ರೆ ಪ್ರಿನ್ಸ್ ಅಂತ, ಪಡುಷ್ ಅಂದ್ರೆ ಕಿಂಗ್ ಅಂತ ಅರ್ಥ, ಎಂಪರರ್. ಪಡುಷ್ ಜದಾ ಅಂತ ಅಂದ್ರೆ ಏನಿದು? ಪ್ರಿನ್ಸ್, ರಾಜಕುಮಾರ, ಪ್ರಿನ್ಸ್. ಓಕೆ, ಸೊ ಬುಜುರ್ಗ್ ಅಂದ್ರೆ ಹಿರಿಯ, ಹಿರಿಯ ಅಥವಾ ಶ್ರೇಷ್ಠ. ವಯಸ್ಸಾದವರಿಗೆ ಮುಸ್ಲಿಮ್ಸ್ ಕರೀತಾರೆ ಬುಜುರ್ಗ್ ಲೋಗ್ ಅಂತ. ಹಿಂದೆಲ್ಲ ನಾವು ಅವಾಗ ಮಾತಾಡ್ತಿರ್ತೀವಿ, ಬುಜುರ್ಗ್ ಅಂತ ಇರ್ತೀವಿ. ಬುಜುರ್ಗ್ ಲೋಗ್ ಅಂದ್ರೆ ವಯಸ್ಸಾದ ವ್ಯಕ್ತಿಗಳು ಅಂತ ಕರಿತೀವಿ. ಇಲ್ಲಿ ವಯಸ್ಸು ಅಂತ ತಗೊಳ್ಳಲ್ಲ, ಶ್ರೇಷ್ಠ ಅಥವಾ ಹಿರಿಯ. ಓಕೆ, ಶ್ರೇಷ್ಠ ಅಂತ ತಗೊಳ್ತೀವಿ. ಸೊ ಪ್ರಿನ್ಸ್ ಆಫ್ ಹೈ, ಉನ್ನತ. ಓಕೆ, ಮೋರ್ತಬ ಅಂದ್ರೆ ರ್ಯಾಂಕ್, that means ಶ್ರೇಣಿ, ಶ್ರೇಣಿ ಪರ್ಷಿಯನ್ ಭಾಷೆ ಇದು ಉನ್ನತ. Okay, high rank, that is Padush Jada e Buzurg Mortaba ಅಂತ ಅವನಿಗೊಂದು ಬಿರುದಿತ್ತು. He was a secular as was a religious tolerant. ಇವನೊಬ್ಬ ಜಾತ್ಯತೀತ ಅಥವಾ ಧರ್ಮಾತೀತ, ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ಕಂಡಂತವನು. ಅಂದ್ರೆ ಹಿಂದೂಗಳನ್ನ ಇಷ್ಟ ಪಡ್ತಾ ಇದ್ದ, ಜೈನ್ಸ್ ಇಷ್ಟ ಪಡ್ತಾ ಇದ್ದ, ಮುಸ್ಲಿಮ್ಸ್ ಎಲ್ಲರನ್ನ ಇಷ್ಟ ಪಡ್ತಾ ಇದ್ದ. ರಿಲಿಜಿಯಸ್ ಟಾಲರೆಂಟ್, ಎಲ್ಲರೂ ಅಣ್ಣ ತಮ್ಮಂತರ ನೋಡ್ಕೊಳ್ತಾ ಇದ್ದ. ಯಾರು ನೋಡ್ಕೊಳ್ತಾ ಇದ್ರು? ದಾರಾ ಶಿಕೋ ಅಂತ ಕರಿತೀವಿ. ಸೊ because ಇವನೇನಕ್ಕೆ ಅಂದ್ರೆ he was a follower of the Vedanta philosophy. ಅಂದ್ರೆ ಇವನು ಹಿಂದೂ ಧರ್ಮದ ವೇದಾಂತ ಏನಿದೆ, ವೇದಗಳಲ್ಲ, ವೇದಾಂತ ಫಿಲಾಸಫಿ ಅಂತ ಏನ್ ಕರಿತೀವಿ ಅದನ್ನ ಫಾಲೋ ಮಾಡ್ತಾ ಇದ್ದ.
ಹಿಂದೂ ಧರ್ಮವನ್ನು ಫಾಲೋ ಮಾಡ್ತಿದ್ದ ಮತ್ತೆ ಇಸ್ಲಾಂನ ಫಾಲೋ ಮಾಡಿ. ಇಸ್ಲಾಂ ಅಲ್ಲಿ ಯಾವ್ದಂದ್ರೆ ಸೂಫಿಸಂ, ಸೂಫಿಸಂ ಅಂತ ಕರಿತಾ ಹೋಗ್ತೀವಿ. ಸೂಫಿಸಂ ಫಾಲೋ ಮಾಡ್ತಾ ಇದ್ದ. ಓಕೆ, ಸೂಫಿಸಂ ಮತ್ತು ವೇದಾಂತ. ವೇದಾಂತ ಅಂದ್ರೆ ಯಾವುದು? ಫಾರ್ ಎಕ್ಸಾಂಪಲ್ ಯಾರು ಬರ್ತಾರೆ ವೇದಾಂತ ಅಂತ ಬಂದಾಗ, ಈಗಿನ present condition Swami Vivekananda is a Vedanta philosopher. ವೇದಾಂತ ಅವರು ವೇದಾಂತಿಗಳು ಅಂತ ಕರಿತೀವಿ. ಸೊ ಅದೇ ರೀತಿ ವೇದಾಂತ ಧರ್ಮವನ್ನ, ವೇದಾಂತ ತತ್ವವನ್ನ ಮತ್ತು ಸೂಫಿಸಂನ ಫಾಲೋ ಮಾಡ್ತಾ ಇದ್ದ. ಯಾರಿದು? ನಮಗೆ ಬರುವಂತಹ ದಾರಾ ಶಿಕೋ ಅಂತ ಕರಿತಾ ಹೋಗ್ತೀವಿ, this fellow. So ಇವನ್ ಸೂಫಿಸಮ್ಗೆ ಯಾಕೆ ಈ ತರ ಬರ್ತಾ ಹೋಗ್ತಂದ್ರೆ, ಇವನಿಗೊಬ್ಬ ಸೂಫಿ ಗುರುಗಳು ಬರ್ತಾ ಹೋಗ್ತಾರೆ, ಮಹಮ್ಮದ್ ಬಡ್ಕಶಿ ಅಂತ. ಅಲ್ಲಿಲ್ಲ ನೋಟ್ಸ್ ಅಲ್ಲಿ. ಇವನ ಸೂಫಿ ಧರ್ಮದ ಗುರುಗಳು ಯಾರು ಅಂತ ಕೇಳಿದ್ರೆ, who was his Pir ಅಂತ ಕೇಳಿದ್ರೆ, ಸೂಫಿ ಗುರು ಯಾರು ಅಂತ ಕೇಳಿದ್ರೆ ಯಾರದು? Mohammad Badkashi. Mohammad Bhad Kashi. His guru was Mohammad Badkashi. ಇವನ ಗುರುಗಳು ಯಾರಾಗಿದ್ರು? ಸೂಫಿ ಯಾರಾಗಿದ್ರು? ಮಹಮ್ಮದ್ ಬಡ್ಕಶಿ ಅಂತ. ಇವ್ರು ಯಾರ್ಯಾರಿಗೆ ಗುರು ಆಗಿದ್ರು ಅಂದ್ರೆ Mohammad Badkashi, he was a guru to this fellow Dara Shikoh as well as for his sister. ಇವನಿಗೊಬ್ಳು ತಂಗಿ ಇದ್ಲು, ಅಂದ್ರೆ ಔರಂಗಜೇಬ್ ಕೊನೆಯ ತಂಗಿ ಒಬ್ಳು ಬರ್ತಾಳೆ, ಯಾರು? ಜಹನಾರ ಅಂತ. ಅವನಿಗೆ ಇಬ್ರು ತಂಗಿದ್ರು ಇವರಿಗೆ, ಒಬ್ಳು ರೋಷನಾರ, ಇನ್ನೊಬ್ಳು ಜಹನಾರ ಅಂತ. ಜಹನಾರ ತುಂಬಾ ಇಷ್ಟವಾದ ಹೆಣ್ಮಗಳು ಯಾರಿಗೆ ಅಂತ ಕೇಳಿದ್ರೆ ಶಾಜಾನ್ಗೆ ತುಂಬಾ ಇಷ್ಟವಾದ ಹೆಣ್ಮಗಳು ಅವಳು, ತುಂಬಾ ತುಂಬಾ. ಅದಕ್ಕೆ ಅವಳಿಗೆ ಪಡುಷ್ ಜದಿ ಅಂತ ಕರಿತಾ ಇದ್ರು. ಅವಳು ಪಡುಷ್ ಜದಿ ಬೇಗಂ ಅಂತ. ಅವಳಿಗೆ ಪಡುಷ್ ಜದಿ ಅಂತಿದ್ರು, ಇವನಿಗೆ ಪಡುಷ್ ಜದ ಅಂತ ಇದ್ರು. ರಾಜಕುಮಾರಿ, ಹಿರಿಯ ರಾಜಕುಮಾರಿ ಅಂತ, ಬೇಗಂ ಅಂತ ಅವಳಿಗೆ. ಸೊ ಅವರಿಬ್ರು, ಇವಳು ಮತ್ತೆ ಯಾರು ಇವ್ರ ತಂಗಿ Jahanara, his sister, younger sister Jahanara and this fellow Dara Shikoh, these two were the students or disciple or murid of ಯಾರದು? ಮಹಮ್ಮದ್ ಬಡ್ಕಶಿ. ಮಹಮ್ಮದ್ ಬಡ್ಕಶಿ ಅವರ ಶಿಷ್ಯಂದರಾಗಿದ್ದರು. ಯಾರ್ಯಾರು? ಜಹನಾರ ಮತ್ತು ದಾರಾ ಶಿಕೋ. ಹಾಗಾಗಿ ಇವರಿಬ್ರು ಹಿಂದೂಗಳನ್ನ ಕಂಡ್ರೆ ಇಷ್ಟ ಪಡ್ತಾ ಇದ್ರು ಅಂತ ಹೇಳ್ತಾ ಹೋಗ್ತೀವಿ. ಯಾರ್ದು? ನಮ್ಮ ದಾರಾ ಶಿಕೋ. ಇವನಿಗೆ ಸಂಸ್ಕೃತ ಬರ್ತಾ ಇತ್ತು, was well versed in Sanskrit. ಅದಕ್ಕೆ ನೋಡ್ತಾ ಹೋಗಿ, he translated Bhagavad Gita to Persian language. Persian ಭಾಷೆಗೆ ಭಗವದ್ಗೀತೆ ಟ್ರಾನ್ಸ್ಲೇಟ್ ಮಾಡ್ಬಿಡ್ತಾನೆ, ಅನುವಾದ ಮಾಡ್ತಾ ಹೋಗ್ತಾನೆ. ಅಂದ್ರೆ he was well versed in Sanskrit. ಎಲ್ಲರೂ ತಿಳ್ಕೊಳ್ಳಿ ಪರ್ಷಿಯನ್ ಭಾಷೆಯಲ್ಲಿ ಭಗವದ್ಗೀತೆಯಲ್ಲಿ ಏನಿದೆ ಅಂತ. ಸೊ ಗ್ರೇಟ್ ಪರ್ಸನಾಲಿಟಿ ಅಂತ ಕರಿತೀವಿ. He appointed scholars to translate 52 Upanishads to Persian language. Persian ಭಾಷೆಗೆ ಅನುವಾದ ಮಾಡ್ಲಿಕ್ಕೆ ಸೊ ಇವನು 52 ಜನ, ಸಾರಿ, ಹಲವಾರು ಜನ ಸ್ಕಾಲರ್ಗಳನ್ನ ಅಪಾಯಿಂಟ್ ಮಾಡ್ತಾ ಹೋಗ್ತಾನೆ. Because ಎಲ್ಲರೂ ಅರ್ಥ ಮಾಡ್ಕೊಳ್ಳಿ ಏನಿದೆ ಇದು ಉಪನಿಷತ್ತಲ್ಲಿ ಅಂತ. ಉಪನಿಷತ್ಸಿಂದ ವೇದಾಂತಗಳು ಬರುವಂತದ್ದು. Because Vedantis follow the Upanishads, they give importance to Upanishads. ವೇದಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ ಅವರು. ಯಾರು? Vedantis. They give importance to Upanishads. ಯಾಕೆ? ಉಪನಿಷತ್ಗಳು ಯಜ್ಞ ಯಾಗಾದಿಗಳು ವಿರೋಧ ಮಾಡ್ತವೆ.
They oppose the rituals. ಹಾಗಾಗಿ ಇದನ್ನ ಪ್ರಾಮುಖ್ಯತೆ ಕೊಡ್ತಾ ಹೋದ. ನೆಕ್ಸ್ಟ್ ನೋಡ್ತಾ ಹೋಗಿ, he wrote a famous book called Majma ul Bahrain. Majma ul Bahrain ಅಂತ ಹೇಳಿ ಒಂದು ಪುಸ್ತಕ ಬರೀತಾ ಹೋದ. ಇದ್ರ ಅರ್ಥ ಏನಂದ್ರೆ ಮಿಂಗ್ಲಿಂಗ್ ಆಫ್ ಟೂ ಸೀಸ್. ಇಲ್ಲಿ ಎರಡು ಸಮುದ್ರಗಳ ಸಮ್ಮಿಲನ ಅಂತ ಕರಿತಾ ಹೋಗ್ತೀವಿ. ಎರಡು ಸಮುದ್ರಗಳು ಯಾವ್ದು ಅಂತಂದ್ರೆ ಈ ಬುಕ್ ಪ್ರಕಾರ ಇದು ಭಾವಾರ್ಥ ಬೇರೆ, ಭಾವಾರ್ಥ ಬೇರೆ ತರ ಬರ್ತಾ ಹೋಗುತ್ತೆ. ಸೊ ವರ್ಡ್ಸ್ ಮೀನಿಂಗ್ ಬೇರೆ, ಬಟ್ ಒಳಗಡೆ ಇನ್ನರ್ ಮೀನಿಂಗ್ ಬೇರೆ ಬರ್ತಾ ಹೋಗುತ್ತೆ. That means the mingling of two religion, two great religions ಯಾವ್ಯಾವ್ದು ಅಂತ ಕೇಳಿದ್ರೆ, ಸೊ ಬರುವಂತದ್ದು ಒಂದು ಬಂದ್ಬಿಟ್ಟು Hinduism as well as the Islam. ಅಂದ್ರೆ ಸೂಫಿ ಪಂಥ ಮತ್ತು ವೇದಾಂತ ಪಂಥ, ಇವೆರಡು ಒಟ್ಟಿಗೆ ಸೇರ್ಕೊಂಡ್ರೆ ಅದ್ಭುತ ಒಂದು ಸಮುದ್ರ ಇದ್ದಾಗ ಇವೆರಡು. He considered Hinduism as one of the big ocean of the sea. ಅದೇ ರೀತಿ ಯಾವದನ್ನ ಇಸ್ಲಾಂನ, ಇವೆರಡು ಒಟ್ಟಿಗೆ ಹೇಗ್ ಬದುಕ್ಬೋದು ಚೆನ್ನಾಗಿ, ಇವರಿಬ್ರು ಹೇಗ್ ಬದುಕ್ಬೋದು ಅನ್ನೋದನ್ನ ಈ ಫಿಲಾಸಫಿಗಳು ಹೇಳ್ತಾ ಇರೋದ್ರಲ್ಲಿ ಬರಿತಾ ಹೋಗ್ತಾನೆ. ಅದಕ್ಕೆ ಬಹರೇನ್ ಅಂತ ಒಂದು ದೇಶ ಇದೆ. ಬಹರೇನ್ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಅಲ್ಲೆರಡು ಸಮುದ್ರಗಳು ಬರ್ತಾ ಹೋಗ್ತಾವ ಆ ದೇಶದ ಹತ್ರ ನಿಮ್ಗೆ, ಅದಕ್ಕೋಸ್ಕರ ಬಹರೇನ್ ಅಂತ ಕರಿತೀವಿ. ಮಜ್ಮಾ ಅಂದ್ರೆ meeting of two seas. Okay, Bahrain ಅಂದ್ರೆ ಇಲ್ಲಿ ಎರಡು ಯಾವ ಮೀಟ್ ಆಗ್ತಿದಾವೆ ಇಲ್ಲಿ? ಹಿಂದೂಯಿಸಂ ಪ್ಲಸ್ ಇಸ್ಲಾಂ. ಇವರಿಬ್ರು ಮೀಟ್ ಆದ್ರೆ ಯಾವ ರೀತಿ ಬದುಕ್ಬೋದು, ಎಷ್ಟ್ ಚೆನ್ನಾಗಿ ಬದುಕ್ಬೋದು ಅಂತೇಳಿ. ಅಂದ್ರೆ ಹಾರ್ಮೋನಿ ತರ್ಲಿಕ್ಕೆ ಟ್ರೈ ಮಾಡ್ತೇನೆ, ಪೀಸ್ ತರ್ಲಿಕ್ಕೆ ಟ್ರೈ ಮಾಡ್ತೇನೆ this fellow. So ಇವನು ಏನ್ ಮಾಡ್ತಾ ಹೋದ? He fought two battles against Aurangzeb for the power. ಅಧಿಕಾರಕ್ಕೋಸ್ಕರ ತನ್ನ ತಮ್ಮನಾದಂತ ಔರಂಗಜೇಬ್ ವಿರುದ್ಧ ಎರಡು ಕದನಗಳನ್ನು ಮಾಡ್ತಾ ಹೋಗ್ತಾನೆ. ಬಟ್ ಇವನಿಗೆ ಇರೋ ಬರೋರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. Everyone supported this fellow Dara Shikoh. ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂತಂದ್ರ, in the battle of Dharmat 1657 ಅಲ್ಲಿ. ಬಟ್ ಈ ಎರಡು ಬ್ಯಾಟಲ್ ಸೋಲ್ತಾ ಹೋಗ್ತಾನ ಅವನು, ಎರಡರಲ್ಲೂ ಸೋಲ್ತಾನೆ ಇವನು. ಲಾಸ್ಟಿಗೆ ಇವ್ನು ತಲೆ ಕಡಿತಾ ಹೋಗ್ತಾನ ಅವನು. ಬಟ್ ಇವನು ಯಾರೋ ಔರಂಗಜೇಬ್ ಎರಡನೇ ಸಮುರ್ಗರ್ ಕದನದಲ್ಲಿ ತಲೆನ ಕಡ್ದಾಕ್ತಾನೆ. ಕಡ್ದಾಕಿದ್ನ ಎಲ್ಲಿಟ್ಟ ಡೆಡ್ ಬಾಡಿ ಅಂತ ಯಾರಿಗೂ ಗೊತ್ತಿಲ್ಲ, ಎಲ್ಲಿ ಹಾಕಿದ ಅಂತ ಗೊತ್ತಿಲ್ಲ ಇವನ್ ಡೆಡ್ ಬಾಡಿನ. ಸೊ ಇವ್ನು ತುಂಬಾ ಸೂಫಿ ಸಂತ, ಸೂಫಿ ಪರವಾಗಿದ್ದವನು. ನಿಮಗೆ ಅಲ್ಲಿ ಸಿಕ್ಕಿಸಮ್ ಅಲ್ಲಿ ಹೇಳಿದ್ದೆ, ಒಬ್ಬ ಗುರುಗಳು ಸಪೋರ್ಟ್ ಮಾಡಿದ್ರು ದಾರಾ ಶಿಕೋಗೆ ಅಂತೇಳಿ ಅಲ್ಲೊಂದು ಮೆನ್ಷನ್ ಮಾಡಿದೆ. ಬಟ್ ಆಕ್ಚುಲಿ ಹೇಳಿದೆ ಮುಗಲ್ಸ್ಗೆ ಮತ್ತೆ ಸಿಖ್ ಅವರಿಗೆ ಆಗ್ತಾ ಇರ್ಲಿಲ್ಲ, ಗಲಾಟೆಗಳು ಆಗ್ತಾ ಇತ್ತು. ಬಟ್ ಅಲ್ಲಿ ಒಬ್ಬ ಸಿಖ್ ಧರ್ಮಗುರು ಏನ್ ಮಾಡ್ತಾರೆ, ಏಳನೇ ಗುರು ಅಂತ ಏನ್ ಕರಿತಾ ಹೋಗ್ತೀವಿ, ಈ ಸೆವೆಂತ್ ಗುರು ಸಪೋರ್ಟೆಡ್ ದಾರಾ ಶಿಕೋ. ಎಲ್ಲಿ ಅಂದ್ರೆ ಈ ಬ್ಯಾಟಲ್ ಅಲ್ಲಿ ನೀನ್ ನಿಮ್ಮ ಅಣ್ಣನ ವಿರುದ್ಧ ಫೈಟ್ ಮಾಡ್ತಿದ್ಯಾ, will give the support ಅಂತೆ ಸಪೋರ್ಟ್ ಮಾಡ್ತಾರೋ. ಒಂದೇಳೆ ಇವ್ನು ರಾಜ ಆಗಿದ್ರೆ ಸಿಖ್ ಮತ್ತೆ ಮುಗಲ್ಸ್ ನಡುವೆ ಗಲಾಟೆನೆ ಆಗ್ತಾ ಇರ್ಲಿಲ್ಲ, ಎಲ್ಲ ಸರಿ ಆಗ್ಬಿಟ್ಟಿರೋದು, ಇನ್ನು ಸ್ಟ್ರಾಂಗ್ ಆಗ್ತಾ ಇತ್ತಿದು, ಅಂದ್ರೆ ಗಲಾಟೆಗಳು ಕಡಿಮೆ ಆಗ್ತಾ ಇತ್ತು ಅಂತ ಅರ್ಥ. ಓಕೆ, ಅಷ್ಟು ಸಪೋರ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಒಬ್ಬ ಇಟಾಲಿಯನ್ ಒಬ್ಬ ಬರ್ತಾ ಹೋಗ್ತಾನೆ ಡಾಕ್ಟರ್, ಸೊ ಅವನು ಸಹಿತ ಮನುಚ್ಚಿ ಅಂತ, ನಿಕೋಲಾಯ್ ಮನುಚ್ಚಿ ಅಂತ ಬರ್ತಾ ಹೋಗ್ತಾನೆ. ಅವನು ಇವನು ಸಪೋರ್ಟ್ ಮಾಡ್ತಾನೆ ಈ ಬ್ಯಾಟಲ್ ಅಲ್ಲಿ, ನೀ ಫೈಟ್ ಮಾಡಿ ನಿಮ್ಮ ಅಣ್ಣನ ವಿರುದ್ಧ, ನಾ ಸಾರಿ ನಿನ್ ತಮ್ಮನ ವಿರುದ್ಧ we are going to support you ಅಂತ ಎಲ್ಲ ಶಹಜಾನ್ ಸಪೋರ್ಟ್ ಮಾಡ್ತಾನೆ. ಆದ್ರೆ ಇವ್ನು ಸೋಲ್ತಾನೆ. ಅವ್ನಿಗೆ ಇವ್ರು ಇನ್ನಿಬ್ರು ತಮ್ಮದಿರಲ್ಲ, ಶಾ ಶುಜಾ ಮತ್ತೊಬ್ನ್ಯಾರು ಮುರದ್ ಬಕ್ಷ್, ಅವ್ರು ಸಹಿತ ಸಪೋರ್ಟ್ ಮಾಡ್ತಾರ, ಅಣ್ಣ ನೀನೇ ಆಗ್ಬೇಕು ರಾಜ ಅಂತೇಳಿ. The whole India wanted him to the next emperor, but Aurangzeb ಬಿಟ್ಕೊಡಲ್ಲ, ಇವನೊಬ್ನೇ ಒಬ್ನೇ ಫೈಟ್ ಮಾಡ್ದಾನ. ಸೊ ಯಾವ ಲೆವೆಲ್ಗೆ ಜಹನಾರ ಅಂತ ಏನ್ ಕರಿತೀವಿ, the youngest daughter of the Shahjahan, ಅತ್ಯಂತ ಇಷ್ಟವಾದ ಹೆಣ್ಮಗಳು ಅವನಿಗೆ. ಸೊ ಈ ಹೆಣ್ಮಗಳು ಇವನು ಔರಂಗಜೇಬ್ ವಿರುದ್ಧ ತಿರುಗಿ ಬೀಳ್ತಾಳೆ.
ನೀನ್ ಯಾವುದೇ ಕಾರಣಕ್ಕೂ ನೀನ್ ಅವನಿಗೆ ಅಧಿಕಾರ ಬಿಟ್ಕೊಡ್ಬೇಕು ಅಂತ. ಅವಳು ತುಂಬಾ ಪವರ್ಫುಲ್ ಇದ್ಲು ಅವಳು ಹೆಣ್ಮಗಳು. ಯಾವ ಲೆವೆಲ್ಗೆ ಅಂದ್ರೆ ಸೂರತ್ ಇಂದ ಏನ್ ಟ್ಯಾಕ್ಸ್ ರೆವೆನ್ಯೂ ಕಲೆಕ್ಟ್ ಮಾಡ್ತಾ ಇದ್ರು ಅದು ಅವಳಿಗೆ ಮಂತ್ಲಿ ಪಾಕೆಟ್ ಮನಿ ಕಳಿಸ್ತಾ ಇದ್ದ ಶಹಜಾನ್. ಅದು ಮಂತ್ಲಿ ಪಾಕೆಟ್ ಮನಿ ಅವಳಿಗೆ. And she was very powerful lady, and she is the chief architect of the Chandni Chowk. Chandni Chowk ಹೇಗ್ ಬರ್ಬೇಕಂತೇಳಿ ಬ್ಲೂ ಪ್ರಿಂಟ್ ಹಾಕಿದಾಳೆ ಅವಳು, ಇದು ಹಿಂಗೆ ಬರ್ಬೇಕು ಅಂತ. ಅಷ್ಟು ಪವರ್ಫುಲ್ ಲೇಡಿ. ಇವನಿಗೆ ಮದ್ವೆ ಆಗ್ಲಿಕ್ಕೆ ಇಷ್ಟ ಇರೋದಿಲ್ಲ ಇವನಿಗೆ ಶಹಜಾನ್, ಯಾರಿಗೆ? ನಮ್ಮ ದಾರಾ ಶಿಕೋಗೆ. ಬಟ್ ಇವಳೇ ಮುಂದೆ ನಿಂತು ತನ್ನ ಹಣದಲ್ಲಿ, ತನ್ನ ಸ್ವಂತ ದುಡ್ಡದು, ಅಪ್ಪ ಹತ್ರ ದುಡ್ಡು ಇಸ್ಕೊಳಲ್ಲ, ತನ್ನ ಅಮೌಂಟ್ ಅಲ್ಲಿ ತನಗೆ ಏನ್ ಬರ್ಬೇಕು ಮಂತ್ಲಿ ಇನ್ಕಮ್ ಅದ್ರಲ್ಲಿ ಅವ್ರ ಅಣ್ಣನ್ ಮದುವೆ ಮಾಡ್ತಾಳ ಅವಳು ದಾರಾ ಶಿಕೋಗೆ. ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾಳೆ, ಔರಂಗಜೇಬ್ಗಿಂತ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾಳೆ ಇವಳು. ಸೊ ಅಷ್ಟು ಒಂಥರ ಚೆನ್ನಾಗಿದ್ದಂತ ವ್ಯಕ್ತಿ, ಇಡೀ ವರ್ಲ್ಡ್ ಸಪೋರ್ಟ್ ಮಾಡುತ್ತಾ, ಬಟ್ ಇವ್ನ್ ಸೋಲ್ತಾನ. That is the tragedy of this fellow. So ಇವನ್ ಎಲ್ಲಿ ಡೆಡ್ ಬಾಡಿ ಇಟ್ಟ ಅಂತ ಗೊತ್ತಾಗಲ್ಲ. ಲಾಸ್ಟ್ ಅವಳು ಹೇಳ್ತಾರೆ ಜೀವಂತ ಬಿಟ್ಬಿಡು ಅವನ್ನ ಅಂತ ಜಹಾನಾರ ಹೇಳುವಂತದ್ದು, ನಾನ್ ಮದುವೆ ಮಾಡ್ತೀನಿ ಬಿಟ್ಬಿಡು, ಮಕ್ಳೆಲ್ಲ ಇದಾರೆ, ಅವ್ನ್ ಬಿಡೋದಿಲ್ಲ ಗೊತ್ತವನಿಗೆ, ಇವತ್ತ ನಾಳೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ನಾಳೆ ನನ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಹಾಗಾಗಿ ಅವ್ನ್ ಸಾಯಿಸ್ಬಿಟ್ಟು ಒಂದು ಎಲ್ಲ ಒಂದ್ ಕಡೆಗೆ ಅವ್ನ್ ಹೋಗ್ಬಿಟ್ಟು ಮಣ್ ಮಾಡ್ಬಿಡ್ತಾನ. ಸೊ ಇದು government of India, the present government, Modi government ಅಂತ ಏನ್ ಕರಿತೀವಿ, ಈ ಒಂದು ಹಾರ್ಡ್ ಕೋರ್ ಬಿಜೆಪಿ ಅಂತ ಏನ್ ಕರಿತೀವಿ, ಇವ್ರು ನಮ್ಮ ಮುಸ್ಲಿಂ ಕಂಡ್ರೆ ಆಗಲ್ಲ, ಮುಗಲ್ಸ್ ಕಂಡ್ರೆ ಆಗಲ್ಲ ಅಂತೇಳಿ ಇದೇ ಗವರ್ನಮೆಂಟ್ ಏನ್ ಮಾಡುತ್ತೆ ಅಂತಂದ್ರೆ ಈ ದಾರಾ ಶಿಕೋದು ಡೆಡ್ ಬಾಡಿ ಎಲ್ಲಿದೆ ಅಂತ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಎಲ್ಲಿದೆ ಹುಡುಕಿ ಅಂತೇಳಿ, ಯಾರಿಗ್ ಗೊತ್ತೇ ಇಲ್ಲ ಇದು ಎಲ್ಲಿದೆ ಅಂತೇಳಿ. ಇವ್ನ ಎಲ್ಲಿ ಕ್ರಿಮೇಟ್ ಮಾಡಿದಾರೆ, ಕ್ರಿಮೇಷನ್ಸ್ ಎಲ್ಲಿ ಮಾಡಿದಾರೆ, ಲಾಸ್ಟ್ ರೈಟ್ಸ್ ಎಲ್ಲಿ ಮಾಡಿದಾರೆ ಅಂತೇಳಿ. ಅದೇ ಅಹಮದ್ ಅಂತ ಏನ್ ಕರಿತೀವಿ, ಅವರ ಹೆಸರಲ್ಲಿ, ಅವರು ರಿಟೈರ್ಡ್ ಆಗಿದ್ರು, ಅವ್ರ ಅಂಡ್ರಲ್ಲೇ ಅವರಿಗೆ ಒಂದು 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 ಕಮಿಟಿ ಫಾರ್ಮ್ ಮಾಡ್ತಾ ಹೋಗುತ್ತೆ. ಈ committee was headed by the same Ahmad. So ನಮ್ ರಾಮ ಮಂದಿರಕ್ಕೆ ರಿಪೋರ್ಟ್ ಕೊಟ್ರಲ್ಲ, ಅವ್ರ ಇದ್ರಲ್ಲೇ ಇದ್ ಮಾಡ್ತಾ. ಫಸ್ಟಿಗೆ ಏನ್ ಅನ್ಕೊಂಡಿದ್ವಿ ಅಂದ್ರೆ ತಾಜ್ ಮಹಲ್ ಅಲ್ಲಿ ಇವ್ನ್ ಡೆಡ್ ಬಾಡಿ, ಯಾಕೆ ಅಪ್ಪನ ಪಕ್ಕನೆ ತಮ್ಮ ಮಕ್ಕಳದು ಹಾಕಿರ್ತಾರೆ ಅಂತೇಳಿ. ಬಟ್ ಅಲ್ಲಿ ಇಲ್ಲ ಇವಂದು. ಇವಂದ್ ಎಲ್ ಸಿಕ್ತು ಅಂತಂದ್ರೆ ಈಗ ನಂಬಲಾಗಿದೆ. ಈಗ ಅವ್ರು ಯಾವ ರೀತಿ ಮಾಡ್ತಾರೆ ಮೋದಿ ಅವರು ಅಂತಂದ್ರೆ, ಈ ಕಮಿಟಿ ಏನಿದೆ ಆಕ್ಚುಲಿ ಹಿಸ್ಟ್ರಿ ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಮಿನಿಸ್ಟ್ರಿ ಆಫ್ ಕಲ್ಚರ್ಗೆ ರಿಪೋರ್ಟ್ ಮಾಡ್ಕೊಬೇಕು, ಏನೇ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಅಲ್ಲಿ ಬರ್ಬೇಕು. ಬಟ್ ಪ್ರೈಮ್ ಮಿನಿಸ್ಟರ್ ಏನ್ ಮಾಡ್ತಾರ ಅಂದ್ರೆ ಈ ಕಮಿಟಿಯಲ್ಲಿರುವಂತ ಅಹಮದ್ ಅವರು directly he should report to the prime minister office, not to the ministry of culture. ಅಂದ್ರೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ತಾರೆ. ನೀವು ಮಿನಿಸ್ಟ್ರಿಂದ ನನಗ್ ಬರೋದು ಇವೆಲ್ಲ ಬೇಡ, ಡೈರೆಕ್ಟ್ ನನ್ನ ಆಫೀಸಿಗೆ ಬರ್ಬೇಕು ಇನ್ಫಾರ್ಮೇಶನ್. ಅಂದ್ರೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಹೋದ್ರು. Finally we found the grave of this fellow. ಎಲ್ಲಿ ಸಿಕ್ಕಿದೆ ಅಂತ ಹೇಳ್ತಾ ಹೋಗ್ತಾರಂದ್ರೆ ಈಗ ಅಟ್ ಪ್ರೆಸೆಂಟ್ ನ್ಯೂಸ್ ಪ್ರಕಾರ ಇದು ಹುಮಾಯೂನ್ ಸ್ಟಾಂಬಲ್ ಇದೆ, ಹುಮಾಯೂನ್ ಸಮಾಧಿ. ಅದಕ್ಕೆ ಅದನ್ನ ನಾವ್ ಏನ್ ಕರಿತೀವಿ ಹುಮಾಯೂನ್ ಸಮಾಧಿ ಅಂತ ಕೇಳಿದ್ರೆ ಇದನ್ನ ಡಾರ್ಮೆಟ್ರಿ ಆಫ್ ಮುಗಲ್ಸ್ ಅಂತ ಕರಿತೀವಿ. ಯಾಕಂದ್ರೆ 150 ಜನ ಸಮಾಧಿ ಇದೆ ಅಲ್ಲಿ, ಎಲ್ಲ ಮುಘಲರ ಫ್ಯಾಮಿಲಿ ಇದೆ, 150 ಜನರ ಸಮಾಧಿ ಇಟ್ಟಿದ್ದಾರೆ ಅದ್ರಲ್ಲಿ. ಅದಕ್ಕೆ ಅದನ್ನ ಡಾರ್ಮೆಟ್ರಿ ಆಫ್ ಮುಗಲ್ಸ್ ಅಂದ್ರೆ ಮುಘಲರ ಒಂದು ವಾಸಸ್ಥಳ ಅಂತ ಕರೀತಾ ಹೋಗ್ತೀವಿ ಅದನ್ನ, ಅಲ್ಲಿದೆ ಅಂತ ಹೇಳ್ತಾ ಹೋಗ್ತಾರೆ. This is a concept of this fellow. ಒಂದ್ ವೇಳೆ ಈ ವ್ಯಕ್ತಿ ಆಗ್ಬಿಟ್ಟಿದ್ರೆ the India ಇದೇ ಚೇಂಜ್ ಆಗಿರೋದು. ಯಾಕಂದ್ರೆ ಮುಘಲ್ಸ್ ಇನ್ನೂ ಸ್ಟ್ರಾಂಗ್ ಆಗಿರೋದು. ಯಾಕೆ ಹಿಂದೂಗಳು ಸಪೋರ್ಟ್ ಮಾಡ್ತಾರೆ, ಸಿಖ್ಗಳು ಸಪೋರ್ಟ್ ಮಾಡ್ತಾರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ. ಬ್ರಿಟಿಷ್ ಅಷ್ಟು ಈಸಿಯಾಗಿ ಕಾಂಕರ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ ಈ ದೇಶವನ್ನ ಅಂತ.
This is a story. And Indian culture change ಆಗಿರೋದು ಅಂತ ಅಂದ್ರೆ ಇಸ್ಲಾಮೈಸೇಷನ್ ಮಾಡ್ತಿರ್ಲಿಲ್ಲ, ಎಲ್ಲರಿಗೂ ಅವರ ಧರ್ಮವನ್ನು ಬಿಟ್ಕೊಡ್ತಾ ಇದ್ದಾರೆ, ನಿಮ್ ನಿಮ್ ಪಾಡಿ ನಿಮ್ ಧರ್ಮ ಮಾಡ್ಕೊಳ್ಳಿ, ಟೆಂಪಲ್ಗಳು ಹಾಳಾಗ್ತಾ ಇರ್ಲಿಲ್ಲ. So this is the concept. ಇವನೇ ಒಂದಾಗಿ ಅಕ್ಬರ್ಗಿಂತ ಗ್ರೇಟ್ ಫೆಲೋ ಆಗಿರ್ತಿದ್ದ ಅಂತ. This is ಈ ತರ ಕ್ವಶನ್ಗಳಿಗೆ ಇವನ ಪರ್ಸನಾಲಿಟಿ ಇದೆ ಇದೆ, ಇದನ್ನ ಇಟ್ಕೊಂಡು ನೀವು ಬರಿತಾ ಹೋಗ್ತೀರಾ, ಈ ಪಾರ್ಟ್ಗಳನ್ನ ಇಟ್ಕೊಂಡು ನೀವು ಮೈನ್ಸ್ ಬರಿತಾ ಹೋಗ್ತೀರಾ. ಬಟ್ ಈ ಮೇನ್ಸ್ ಇಲ್ಲ ಇದು, ಬಟ್ ಸ್ಟಿಲ್ ಆದ್ರೂ ಹೇಳ್ತಾ ಇದೀನಿ. Okay, one of the important personality ಅಂತ ಕರಿತಾ ಹೋಗ್ತೀವಿ in Indian history. Okay, so this is a story.